ಒಂದು ಒಲೆ ಹಾಕೊಂಡಾರ ಇವರು ನಮ್ದು ಹಳೆ ಮನೆದ ತಂದು ಇಲ್ಲೇ ಮಾಡೋದು. ಈಗ ರೊಟ್ಟಿನ ಅಲ್ಲಿ ಒಳಗೆ ನಮ್ಮ ಮನೆಯೊಳಗೆ ಚಿಕನ್ ಅಂದ್ರೆ ಗೊತ್ತಿದ್ದಿದ್ದಿಲ್ಲ. ಯಾವಾಗ ಎರಡನೇ ಹಾಕದ್ ಅವ್ರ ಮಾವ ಅಂದ್ರೆ ಅಷ್ಟು ಇಷ್ಟ, ಅವ್ ಹೊಡಿಲಿ ಇನ್ನೊಂದು ಮಾಡಲಿ.
ಹ್ಞೂ.
ಏನ್ರಿ ಶಿಲ್ಪ ಅವ್ರೇ, ನೀವು ಹಂಗಂತಿ ಹಿಂಗಂತಿದ್ರಿ, ಇಲ್ಲೇ ಹೋಗಿ ಚಿಕನ್ ಚಿಕನ್ ಅನ್ನಕತ್ತಾರಲ್ಲ ಅನ್ಬೇಡ್ರಿ.
ಇಲ್ಲ ಅದು.
ಕೊಡ್ತೀನಿ ಅಂತ ಸುಮ್ಮನೆ ಅದೇ. Welcome to our channel, ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರೀ ಇವತ್ತಿನ ಲಾಗು ಈಗ ಚಾಲು ಮಾಡ್ಕೊಳತ್ತೀನಿ. ಬೆಳಿಗ್ಗೆ ಇವತ್ತು ಟೈಮು ಆರೂವರೆ ಸೇಮ್ ರೀ. ನಮ್ಮೂರಾಗ ಹೆಂಗೆ ಮನಸ್ಸು ಸ್ಕೂಲ್ ಇದ್ದಾಗ ಇವತ್ತಿನ ಹಂಗದೆ ಆರು ಗಂಟೆ ಆರೂವರೆಗೆ ಎಚ್ಚರ ಆಗ್ಬಿಡ್ತೈತಿ. ಯಾಕಂದ್ರೆ ಇಲ್ಲಿ ಹಳ್ಳಿ ಜನ ಬೇಗ ಹೇಳ್ತಾರೆ, ಸೌಂಡಿಗೆ ಎದ್ದು ಬಿಡ್ತೀವಿ. ಎದ್ದು ಎಲ್ಲ ಬೆಳಗಿನ ಕೆಲಸ ಆಯಿತು, ನಂದು ಜಳಕ ಆಯಿತು. ನಾಷ್ಟ ಇಷ್ಟ ಏನು ಮಾಡ್ಕೊಳ್ಳಿ, ಇವತ್ತು ಸ್ವಲ್ಪ ಹೊರಗಡೆ ಹೋಗೋ ಕೆಲಸ ಅದಾವು, ಹಾಗಾಗಿ ರೊಟ್ಟಿ ಮಾಡ್ತೀನಿ ಅಂತ.
ಬಂದಾಗಿನ ದಿನ ಹೊರಡೋ ಕೆಲಸ ಅದ ಮೇಡಮ್.
ಹಾಂ, ಅದ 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 ಬಿಡು, ಮನೆ ಮನೆಗೆಲ್ಲ ಇಲ್ಲ ಅದು ಬಂದಾಗಿಂದ. ಹಾಗಾಗಿ ರೊಟ್ಟಿ ಮಾಡ್ತೀನಿ, ತಿಂದು ಹೋದ್ರೆ ಪಲ್ಯ ಮಾಡಲ್ಲ ನಮ್ಮವ್ವ. ಹಾಗಾಗಿ ಇಲ್ಲಿ ರೊಟ್ಟಿ ಮಾಡಾಕತ್ತೆ ಹೊರಗೆ. ಅಲ್ಲಿ ಜಳ ಆಗತ್ತೆ ರೀ, ಗ್ಯಾಸ್ ಮೇಲೆ ಬಡಿಯಕ್ಕೆ ಜಾಗ ಇಲ್ಲ.
ಹಿಂಗದ ನೋಡ್ರಿ ಇಷ್ಟರೊಳಗೆ ಬರ್ರಿ
ಇಷ್ಟು ಹತ್ತಿ ಜಾಗ ಐತ್ರಿ ಅದು, ಇದ್ರಾಗ ಮಾಡ್ಕೋಬೇಕು.
ಇದರ ಕಾಟ. ಹ್ಞೂ
ಇನ್ನೊಂದು ಸ್ವಲ್ಪ ದಿವ್ಸ ರೀ, ಈಗ ಮೂರು ತಿಂಗಳ ಕಷ್ಟಪಟ್ಟಾಳ, ಇನ್ನೊಂದು ಎರಡು ತಿಂಗಳ ಮನೆ ಒಳಗೆ ಹೋಗ್ತಾಳ. ಅರಮನೆ ಅರಮನೆ ಒಳಗೆ. ಹಾಗಾಗಿ ಅನಿವಾರ್ಯ ಅಂತೇಳಿ ಇದ್ರಾಗ ಹೊಂಟೀವಿ. ಈಗ ಇವ್ರಿಗೆ ನಾಷ್ಟ ಇಲ್ರಿ, ಈಗ ಊಟ ಹಚ್ಕೊಡ್ಬೇಕು. ಏ ನೀವು ಮುಟ್ಗಿ ಮಾಡ್ಲ ನಿಮ್ಮಿಬ್ರಿಗೆ? ಮುಟ್ಗಿ ಮಾಡ್ಲ
ಏನು ಮಾಡ್ತೀರಿ? ಇವ್ರಿಬ್ರು ಏನೈತ್ರಿ ಈ ಕಾಟ ರೀ, ಜಿಗದಾದ್ರಿ ಈ ಕಾಟ ಹೋದ್ರ ಒಂದು ಸ್ವಲ್ಪ ಎಲ್ಲ ರೋಡ್ ಹೋಗಾರ, ಇಲ್ಲಾಂದ್ರೆ ಅವ್ರ ಅಜ್ಜಿಯಿಂದ ಆ ಮನೆಯಿಂದ ಓಡಾಡ್ತದ, ಆ ಮನೆ ಈ ಮನೆ
ಆ ಮನೆ
ಹ್ಞೂ, ಹೋಗಂಬ ಅಂತ ನಿಂತಾರೆ ಬ್ಯಾಸರ.
ಅಡ್ಡಾಡ್ತಾರ. ಹ್ಞೂ
ಮನೆ ಎದ್ಕುಂದ್ರ ಇವತ್ತು ನಮ್ಮ ಮನ್ವಿತಿಗ ಕಟಿಂಗ್ ಮಾಡ್ಸ್ಕೊಂಬಂದ್ರ ಬೆಳಿಗ್ಗೆ.
ಮತ್ತು ಬಂದಾಗಿಂದ ನಾಲ್ಕೈದು ದಿವ್ಸ ಆತ್ರಿ, ಈಗ ಮೂರು ದಿವ್ಸ ಆತು ಅವ್ರ ಅಜ್ಜಿ ಜೊತೆ ನೇರಾಕತ್ತಾರ. ಸುಮ್ಮಿರ್ತಾರೆ, ಏನು ಒಟ್ಟು ಕೇಳಂಗಿಲ್ಲ, ಸುಮ್ಮಿರ್ತಾರೆ ಅವ್ರ ಪಾಡಿ ಅವ್ರು.
ಏನು ಕೇಳಲ್ಲ ಬಿಡವು. ನಾ ಉಂಡು ಬಾ ಉಂಡು ಬರೋಣ ಬಾಯಿಲೆ ಮಮ್ಮಿ ಬಂದಿನ ಉಣ್ತಿ ಅಂತ ಇದು ಅಂತಿರ್ತೈತಿ.
ಹಾಂ ಹಾಂ
ಮತ್ತು ಅವ್ರ ಮಾಮ ಬಂದಿಂದ ನಾನು ಬೇಯ್ತೀನಿ, ಅವರು ತುರ್ಕಿಲ್ಲ ಹಂಗೆ ಹೋಗ್ಯಾವ.
ಹಾಂ
ಉಣಸ್ರೆ ಕುಂದ್ರಸ್ರೆ ಅಂದ್ರೆ ಆ ಉಣ್ಸಿ ಉಣ್ತಾನ ಸಣ್ಣ ಬಡೆ ಇದು ತಂಗ ಏಟ್ ಬೇಕು ಅಟ್ ಉಣ್ತೈತಿ ಹಿರಿಯರು.
ಹಾಂ ಹಾಂ ಹ್ಞೂ
ಹ್ಞೂ, ನೀವು ಯಾರು ಉಣ್ಸಿ ಉಂತಾರ ಇಲ್ಲ ಉಪವಾಸ ಇರ್ತಾರ ಅವ್ರು.
ಹ್ಞೂ ಹ್ಞೂ
ಅವ್ರ ಮಾವ ಇದ್ರೆ ನಡೀತೈತಿ. ನಾ ನಾನು ಅವ್ರ ಪಪ್ಪ ಇಲ್ದೇ ಇದ್ರೆ ಅವ್ರ ಮಾಮನ ಮೇಲೆ ಬಿಟ್ಟು ಹೋಗ್ಬೋದ್ರಿ ನಾವು.
ಅವ್ರ ಮಾವ ಎಲ್ಲರಿಗೆ. ಹ್ಞೂ
ಹ್ಞೂ ನೀ ಜಗತ್ತೆ ಅಡ್ಡಾಡಿ ಬಾ.
ಹಾಂ ಇರ್ತಾರ ಅವ್ರು.
ಹ್ಞೂ
ಅವ್ರ ಮಾವ ಅಂದ್ರೆ ಅಷ್ಟು ಇಷ್ಟ, ಅವ್ ಹೊಡಿಲಿ ಇನ್ನೊಂದು ಮಾಡ್ಲಿ.
ಹ್ಞೂ, ಜಗತ್ತ
ಅವ್ರ ಮಾವ ಯುವರಾಜ್ ಎಲ್ಲರೂ ಅಂದ್ರೆ ಹಂಗೆ ಅವ್ರ ಮ ಎಲ್ಲ ಮೊಮ್ಮ
ಎಲ್ಲ ಹುಡ್ರ ಹಂಗದ ಅವನ್ಗ. ಮತ್ತೆ ಇದು ಎಲ್ರಿಗೂ ಅಟ್ ಹೊಡ್ಕೊಂತೈತಿ, ಬೈತೈತಿ, ಅಟ್ ಜೀವನ ಮಾಡ್ತೈತ್ರಿ.
ಏನು
ಎಲ್ಲರಿಗೂ ಹೊಡಿತೇನೆ ನಾವು.
ಕೃಷ್ಣಗ ಕೃಷ್ಣನ ಸಣ್ಣ ಅದು ಒಂದು ಸಣ್ಣ ಹೊಡ ಬಾಡೆ ಅಂತ ನಾ ಬೇಯ್ತಿರ್ತೀನಿ.
ಅಟ್ಟ ಹೊಡಿತೇನೆ, ಅಷ್ಟೇ ಇಷ್ಟಪಡ್ತೇನೆ ರೀ ಮಕ್ಕಳಿಗೆ.
ಅದು ಏನೋ ಗೊತ್ತಿಲ್ರಿ, ಸಾದ್ರ ಮಾವ ಅಂದ್ರ ಹಂಗ ಹುಡ್ರು.
ಇದು ನೋಡ್ರಿ ಕಟಿಂಗ್ ಮಾಡ್ಸ್ಕೊಂಬಂದೈತಿ ಇವತ್ತು, ಹಳ್ಳಿ ಕಟಿಂಗ್ ಅಂತ ಅವ್ರ ಮಮ್ಮಿ ಸ್ಟೈಲ್ ಇದು.
ಆದ್ರೆ ನನ್ನ ಮಗನಂತ ಸೋದರ ಮಾವನವ್ರು ಯಾವ ಮಕ್ಳಿಗೆ ಸಿಗಲ್ಲ, ಯಾವ ಮೊಮ್ಮಕ್ಳಿಗೆ ಸಿಗಲ್ಲ
ಸಿಗಂಗಿಲ್ಲ ಸಿಗ ಸಿಗಂಗಿಲ್ಲ ಬಿಡು, ಹಂಗ ಅದಾನ. ಅಪರೂಪಕ್ಕೆ ಒಬ್ಬನ ಹಡ್ದ್ರನ ಅಂತ ಚಲೋ.
ಅಂತ ಆಡ ಬಿಡು. ನಾನು ಹತ್ತು ಹಡಿತು ಒಂದು ಮುತ್ತು ಹಾಡ್ತೇನೆ ನಿನ್ನ ಗಂಡ.
ಅವು ನಮ್ಮ ಹೊಟ್ಟೆ ಹುಟ್ಟಿದ್ವು, ಅವನ್ನ ಬಿಡ್ತಾವ ನೋಡ್ರಿ, ಏನ್ ಮಾಡ್ಬೇಕು.
ಹ್ಞೂ, ಅದ ಅವ ಹೆಂಗೆ
ಅಲ್ಲಿ ಇದ್ರು ಮಾಮ ಅಂದ್ರೆ ದಿನ ಫೋನ್ ಹಚ್ಚಲ್ರಿ ನಮ್ಮ ತಮ್ಮ. ಮತ್ತೆ ಒಂದ್ ಯಾವ್ದಾರ ದಿನ ಫೋನ್ ಹಚ್ಚಿದ್ರೆ ಮಾಮಾಗ ಅಂತ ಮಕ ಅಳ್ಳಿ ಬಿಡ್ತೈತೆ ಅವ್ರದ್ದು.
ಯಾವ
ಇವ್ರ ಜೊತೆ ಮಾತಾಡ್ಲಿ ಬಿಡಿ, ಅವ್ರಿಗೆ ಲೆಕ್ಕಕ್ಕೆ ಬರಲ್ಲ. ಅಜ್ಜ ಅಮ್ಮನ ಜೊತೆಗೆ ಅವ್ರ ಮಾಮ ಅಂದ್ರೆ ಖುಷಿ, ಅಲ್ಲೇ ನಗ್ತಿರ್ತಾರ.
ಹ್ಞೂ ಹಬ್ಬನ ಹಬ್ಬ ಮಾವ ಅಂದ್ರೆ ಅದೇನು ಸೊಟ್ಟ ಹಿರಿಯದಲ್ಲ ಊರಿಗೆ ಮುಚ್ಚಿಟ್ಟಿದ್ದು ಅದು ಅದ್ರಿ ಅದ್ರಿ ಅಂತಿರ್ತೈತೆ ಅಂತ ನನ್ನ ಮಗ ಕೇಳತೈತೆ ಅಂದ ಅವನೇನು ಕುಂಟು ಇಡತ್ತಾಗ ಅಂತ.
ಹ್ಞೂ
ಇದು ರಾತ್ರಿ ಚಳಿ ಪಲ್ಯ ಮಾಡಿದ್ವಿ ರೀ, ಉಳ್ದಿತ್ತು ತೆಗೆದಿಟ್ಟಿದ್ದೆ.
ಹ್ಞೂ
ಮೋಟ್ಸೋ ಮಾಡೋದು ನಿಲ್ಸೋದು
ಇವು ಮುಟಿಗೆ ತಿಂದ ಅಂತ ಉಪ್ಪು ಖಾರ ಹಾಕೊಂಬಂದೆ ನೀವು.
ಮಾಯ.
ಹ್ಞೂ ಮಾಡಲೆ ದಪ್ಪ ಮೆತ್ತ.
ಆ ಮಾಡು.
ಹಾಂ
ಹ್ಞೂ, ಒಂದು ಮಾಡೋದು
ಲೇ ಮುಟ್ಟಿ ಇವತ್ತು ಬಾಟ ಗುಪ್ತಿನ ಬಾ ನೀನು.
ಬರ್ರಿ ಮುಟ್ಗಿ ಮಾಡ್ತೀನಿ. ಆದ್ರೆ ಕುಟ್ಟಲ್ರಿ, ಮಿಕ್ಸಿ ಹಾಕಲ್ಲ, ಕೈಲೇ ಮಿದ್ದಿ ಕೊಟ್ಟು.
ಹ್ಞೂ
ಕೆಲ ಮಿದ್ ಕೊಡು, ರೆಡಿಯಾಗಿ ಹೋಗೋದು ಮತ್ತೆ ಕೆಲಸ ಐತಿ.
ಉಪ್.
ಅದಕ್ಕೆ ಹಸಿ ಖಾರ ಸಿಂಪಲ್ ಮುಟ್ಟಿಗೆ ಉಪ್ಪು ಎಣ್ಣೆ ಖಾರ.
ಬೆಳ್ಳುಳ್ಳಿ ಇಲ್ಲ ಸದ್ಯಕ್ಕೆ. ಹಾಂ, ಇವಕ್ಕೆ ನಾವು ಏನಂದ್ರೆ ಹರ್ಕತ್ ಅಲ್ಲ, ಅರ್ಜೆಂಟ್ ಮುಟ್ಟಿಗೆ ರೀ. ಯಾಕಂದ್ರೆ ಮಕ್ಳು ಅಳುವಾಗ ತಾಯಿ ಕೂಡ ಇಟ ಮಾಡ್ತಾರ. ಇಲ್ಲೇ ಎಣ್ಣೆ ಖಾರ ಇರ್ತೈತಾ ಮುಂದೆ
ಹ್ಞೂ ಉಪ್ಪು ಹಾಕಿ
ಹ್ಞೂ
ಒಂದ್ ದಪ್ಪನ ಹಾಕಿ ಉಪ್ಪು ಹಾಕಿ ಒಂಚೂರು ಎಣ್ಣೆ ಹಾಕಿ, ಇದೇ ತುಪ್ಪ ಐತಿ ಇಲ್ಲಿ, ಎಣ್ಣೆ ಹಾಕಿ ಕೊಡ್ತಿಲ್ಲ ಅಮ್ಮ ನಮ್ಗೆ ಹೆಚ್ಚಿಗೆ ಕೈಲೇ.
ಹ್ಞೂ
ಇಲ್ಲ ನಮ್ಮಪ್ಪ ಮಾಡ್ಕೊಡೋದು,
ಹಂಟಿ
ಹ್ಞೂ
ಯಾಕೆ ಭಾಳ
ಹಂಟಿ ಡಂಟಿ ಮಮ್.
ನಮ್ಮಪ್ಪ ಮಾಡ್ತಿದ್ದ. ಹೆಚ್ಚಿಗೆ ಅದು ಹೊಳ್ಳಿ ಹಿಟ್ಟಾಗಿರ್ಬೇಕ್ರಿ. ಹಿಟ್ಟು ಮುಟ್ಟಿಗೆ ಹೋಗಿ ಹೆಂಗ್ ಮಾಡಿರ್ತಾನೆ.
ಹ್ಞೂ ಹ್ಞೂ ನಿಮ್ಮಪ್ಪ ಯಾವೆಲ್ಲ ಸಣ್ಣ ಹುಡುಗ ಬಿಡ, ಈಗ ದೊಡ್ಡದಾಗಿಲ್ಲ ನಿಮ್ಮಪ್ಪ, ಈಗ ಸಣ್ಣ ಆದ್ನಲ್ಲ.
ಈಗ ಬಿಟ್ರೆ ನಾ ಈಗ ಬರ್ತಾನತಿಲ್ಲಿ ಒಲೆ ಮುಂದೆ, ನಾವು ಬಿಡಲ್ಲ ಅಷ್ಟ ಕಾಣಲ್ಲ ಸರಿ ನಿಂಗೆ ಅಂತ ಅಂತೀವಿ.
ಹ್ಞೂ
ಹಂಗದ. ಮತ್ತೆ ಊಟನ ಆತ್ನ ಕಲ್ಸ್ಕೊಡ್ಬೇಕು ನಮ್ಗೆ ಸಣ್ಣರಿದ್ದಾಗ ರೊಟ್ಟಿ ಸಾರು.
ಹ್ಞೂ
ಏ ಮಮ್ಮಿ,
ಹಂಗ ಆತನ ಕೈಗೆ ಉಂಡರಿಗೆ ನಾವು ಎಷ್ಟು ಶೀಲ ಮಾಡ್ತೀವಿ ಮತ್ತೆ ಅಲ್ವೇ?
ಹ್ಞೂ
ಇಲ್ಲ ಆತನ ತಾಟ್ನ ಉಣ್ಣೋದು.
ಹ್ಞೂ
ಆಯ್ತು ಉಂಡ್ರಲ್ಲ ಎಲ್ಲರೂ ಉಂಡ್ರಿ.
ಮಮ್ಮಿ.
ಮಾದ ಒಬ್ಬ ಸಣ್ಣಕ್ಕಿದ್ರೆ ಉಂಡ, ಅವ್ರು ದೊಡ್ಡಕ್ಕಿದಲ್ಲ ಎಲ್ಲರ ಕೈಗೆ ಉಂಡಿರಿ.
ಹ್ಮ್
ಮಮ್ಮಿ, ನಂಗೆ ಖಾರ ಜಾಸ್ತಿ ಹಾಕು ಸ್ವಲ್ಪ.
ಅಬ್ಬಾಬಾಬಾ ಏನಿದೆ
ಹ್ಮ್
ಖಾರ ಉಂಡ್ರಿ ತಗೋ, ಜಿಗುತೈತದು.
ಹಂಟಿ ಡಂಟಿ
ಇದು ಉಂಟೈತ್ಲ ಖಾರ, ನನಗೆ ಐತಿ ಮನ ಉಂಟೈತಿ.
ಹೌದಾ?
ಹ್ಮ್ ಅಲ್ಲೇ ನೋಡು, ಸಪ್ಪ ಸಪ್ಪ ಊಟ
ಅದ ತಿನ್ನಲ್ಲ
ಹಂಟಿ.
ಬಾಡಿಗೆ ಲಾಡಿಗೆ ಅಲ್ಲಿ ಸಪ್ಪ ಸಪ್ಪ ಕೂತಿನ ಹಸ್ಕೊಂಬತ್ಲಿ ಅದು ಕೊಡೋ ಮುಂಚೆ ಅದು ಹಿರಿಯೋದು ಸಣ್ಣ ಬೇಕು ಬೇಡ ಕುಂತಿರ್ತೈತಿ.
ಯಾರು ಮ
ಅವ್ರ ಒಂದು ಸ್ವಲ್ಪ.
ತಿನ್ನ ತಿನ್ ತಿನ್ನ ಅಲ್ಲಿ ಮಾಡ್ತಾನೆ ಅಣ್ಣ. ನೀ ಗಾಳಿ ಹಾಕಾದ್ರೆ ತಗೋ. ಇವರು ಒಡ್ಡಾಟೆ ಅಂತ ಹಾಲು ಕೊಡಾಗ ನಿಂತು ಪೇಷನ್ಸ್ ಇಟ್ಕೊಂತ ಕೆನೆ ಬರೋ ಮಟ್ಟ ಸಣ್ಣ ಗ್ಯಾಸ್ ಕಾಸಿ ಕೆನೆ ತೆಗೆದು ಒಂದು ವಾರ ಹತ್ತು ಹನ್ನೆರಡು
ನೀರ
ಹ್ಞೂ
ದಿವ್ಸ ಮಾಡಿ ಮಾಡಿ ಕಟ್ಟದು ಬೆಣ್ಣೆ ತೆಗೆದು ತುಪ್ಪ ಕಾಸಿದ್ದೆ.
ತಿನ್ಲೆ ಬೇಡ. ಮಮ್ಮಿ ಬೇಕನ?
ಹ್ಞೂ
ಯಾವಾಗ ಇತ್ತು ಇದನ್ನು ಮಾಡಕ್ಕಂತ ನಾನು ತೆಗಿಯಾಗ ಇಲ್ಲ ಅಂತ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ನಿಲ್ಬೇಕಲ್ಲ ಅದಕ್ಕೆ. ಇನ್ನೂ ಒಲೆ ಆದರೆ ಕಿಚ್ಚಿನ ಮ್ಯಾಗ ಇಟ್ಟರೆ ಕೆನೆ ದಪ್ಪನಾಗ ಬರ್ತೈತಿ.
ಹ್ಞೂ
ಹ್ಞೂ ಅವ್ನು ನೀಡಿ. ಹ್ಞೂ ತಿನ್ನು.
ಹ್ಮ್.
ಮಾತಾಡೋದು.
ನೋಡ್ರಿ ಬೆಂಡೆಕಾಯಿ ಪಲ್ಯ ಇಷ್ಟು ತಿಂದು ಹೇಳ್ತಾರೆ ಹೆಂಗೈತೆ ಹೆಂಗೈತಂತೆ.
ಚಂದ ಬಂದೈತಲ್ಲ.
ಇಲ್ಲೇ ಆದ್ರೆ ನಮ್ಮ ಪಲ್ಯ ಮಾಡೋ ರೀತಿ ಹಿಂಗೆ, ನಮ್ಮ ಹಿಂಗೆ ಕಲಿಸಿದ್ದು ಗಟ್ಟಿಯಾಗಿರ್ಬೇಕು, ಆ ಥರ ಎಲ್ಲ ಮಸಾಲೆ ಅದ್ರಾಗ ಇರ್ಬೇಕು.
ಹಾಂ. ಹಾಂ ಹಾಂ.
ನಮ್ಮ ಯಜಮಾನ್ರು ಹೆಂಗೆ ಕಲ್ಸ್ಯಾರ ಹೇಳ್ರಿ, ನಂಗೆ ಸ್ವಲ್ಪ ನೀರು ಮಾಡಿ ಮಾಡ್ತಾರೆ, ಅದೊಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ನಮ್ಮ ನಮ್ಮ ಮನೆಗೆಲ್ಲ ಮಾಡೋದು ಇಲ್ಲಿ, ಅದಕ್ಕೆ ನಾ ಇಲ್ಲಿ ಬಂದಾಗ ಇವ್ರು ಹೆಂಗೆ ಮಾಡ್ತಾರೆ ಹಿಂಗೆ ಮಾಡ್ತೀನಿ, ಅಲ್ಲಿದ್ದಾಗ ನನ್ನ ಗಂಡಗೆ ಹೆಂಗೆ ಇಷ್ಟ ಹಂಗೆ ಮಾಡ್ತೀನಿ.
ಏ ಭಾಳ ಚೆನ್ನಾಗ.
ಹ್ಞೂ ಭಾಳ ಚೆನ್ನಾಗಿ.
ಏತನು ನೀನು ಊಟ ಮಾಡ್ತಿಲ್ಲ ಉಣ್ ಪಪ್ಪನ ಜೊತೆ. ಹೆಂಗೈತ್ರ ಪಲ್ಯ?
ಚಲೋ ಆಯ್ತಾ?
ಚಲೋ ಐತೆ.
ಕಾಯಿ ಪಲ್ಯ ಮಾಡ್ತಾರೆ ಸರ್, ಅದ ಹೀರೆಕಾಯಿ ಪಲ್ಯ ಹಂಗದ ಚಲೋ ಆಯ್ತು.
ಹ್ಞೂ ಬಿದ್ದಿತನೋ ನೀ ತುದಿ ಬರ್ಬೇಡ ಹಿಂದೆ ಸರಿ ಹಚ್ಕೊಡ್ತಾನೆ ಸರಿ.
ಹ್ಞೂ.
ಇದೊಂದು ಹುಡುಗ ಒಂದು ಮುಟ್ಟಿಗೆ ಕೊಟ್ಟು ಎಷ್ಟೊತ್ತಾಗೈತ್ರಿ ಇನ್ನು ಮುಗಿಸಲ್ದು.
ಏ ಪಾಪ ಮುದುಕ ಹಲ್ಲಿಲ್ಲ ನಂಗೆ ತಿಂತೈತಿ ಗಬವ.
ನೀ ನಂಗ ತಯಾರ್.
ಇಷ್ಟೊತ್ತಿ ಎರಡು ರೊಟ್ಟಿ ತಿಂದು ಹೇಳ್ಬೇಕು ನೀನು ನೀನು ಸುಗ್ಗ.
ಪಲ್ಯ ಬೀಳ್ತದಪ್ಪ ಹಂಗಾದ್ರೆ.
ಹಾಂ
ನೀವು ಒಳಗೆ ಸರಿ ರೀ, ನೀವು ಯಾಕೆ ಹಂಗೆ ತುದಿ ಕೂತ್ರಿ?
ಮನು ರೊಟ್ಟಿ ತಿನ್ನು, ಪಲ್ಯ ಹಚ್ಚಿದ ಪಲ್ಯ ಹಚ್ಚಿದ ಒಂದು ರೊಟ್ಟಿ ತಿನ್ನು.
ಅಪ್ಪ ಕೂತಾರ ಅವನ್ಗೆ ಅವನ್ಗೆ.
ಹ್ಞೂ, ಬಾ ಕುಂದ್ರ ಬಾ.
ನಾ ಏನು ಮೀಸಲಾತಿ ಮಾಡಕ್ಕೆ ಹೋಗಲ್ಲ. ಪಲಾವ್ ಮಾಡಿದೆ ಇದನ್ನು ಮಾಡಿದೆ ಅನ್ನಂಗಿಲ್ಲ. ಅದ ರೊಟ್ಟಿ ತಿನ್ನೋದ ನೋಡಿ ನೀವು. ನಿಮ್ಮ ಎಲ್ಲ ಅಂತ ಮಾಡಿದಾಗ ಅಷ್ಟೊಂದು ತಿನ್ಬೇಕು. ಇಲ್ಲಕ್ಕೆ ಬರೀ ಇಲ್ಲಕ್ಕೆ ಅನ್ನ ಸಾರು ಅಂಥದ್ದೆಲ್ಲ ಮಾಡಂಗಿಲ್ಲ ನಾನು. ಮಾಡೋಕೆ ಬರಲ್ಲ ನಂಗೆ ಅಂಥದ್ದು ಪಲಾವ್ ಪಲಾವ್.
ನಿನ್ನ ಮೇದಾರ ಪಲಾವ್
ಹ್ಞೂ ಅದು ತರಕಾರಿ ಇತ್ತಂತಂದು ಅವ್ನು ಎಲ್ಲ ತರಕಾರಿ ತಗೋ ಒಂದು
ಎಲ್ಲ ಒಟ್ಟೆ ಬಿಡೋದು ಪಲಾವ್.
ಯಾಕ ಮಂಗೆ ಒಂಚೂರು ಓದ್ತಿದ್ದಿಲ್ಲ ಅದು. ನಾ ತಳ್ದಾಗ ಉಂಡಿದ್ದು ನಾವು ರಾತ್ರಿ ಪ ಅಜ್ಜಗ ಮಾಮಗ ಪಪ್ಪಾಗ ಹಾಕೊಟ್ಟಿದ್ದು ಕೆಳಗಿಂದ ಹಾಕೀನಿ, ಎಲ್ಲಿ ಒಂದು ಅಗಳು ಹತ್ತಿಲ್ಲ ಅದು ನೀನೆ.
ಸೊಪ್ಪು ನೀನು ಹೌದಿಲ್ಲ.
ನಿಮ್ಮ ಮಾಮಾಗ ಇಷ್ಟ ಮತ್ತೆ ಯಾರು ಹಾಕ್ಸು.
ಹಾಂ
ಹ್ಞೂ, ಪಲಾವು ಎಗ್ ರೈಸ್ ಇಷ್ಟ.
ಪಲಾವ್ ಎಗ್ ರೈಸ್ ಯಾವಾಗಲೂ ಒಂದು ಇಷ್ಟಪಡ್ತಾನೆ.
ಬದಲು ಯಾವಾಗಲೂ ಇಷ್ಟಪಡ್ತಾನೆ ನಾವು.
ಬಿಟ್ರೆ ಸ್ವಲ್ಪ ಕಮ್ಮನ್ ಪಲ್ಯ ಇದ್ರೆ ರೊಟ್ಟಿ ಉಂತೈತಿ.
ಹ್ಞೂ ರೊಟ್ಟಿ ತಿಂತಾನ.
ಅಲ್ಲಿದ್ದಾಗ ಅನಾಸರ್ಗೆ ಬರ್ದಿಲ್ಲಕ್ಕ, ಅಲ್ಲಿ ಇದ್ದಲ್ಲ ನಮ್ಮ ಕಡೆ ಪಲಾವ್ ಮಾಡ್ರ ಅಂದ್ರ ಹ್ಞೂ ಬರ್ದಿಲ್ಲ ಅವತ್ತು.
ಹ್ಞೂ ಬರ್ತೀನ.
ಏನು ತಿಂದ ಬಂದ್ರೆ ಮತ್ತೆ ನಾನು ಬಂದಿಲ್ಲ.
ಸ್ನೇಹಿತರೆ ಇನ್ನು ನೋಡ್ರಿ ಟೈಮು ಏಳುವರೆ ಆಗತೈತ್ರಿ. ಇದು ಒಂದು ತಾಸು ಹಿಂದೆ ಐತಿ ಮನ್ ನಮ್ಮ ಮನೆಯಿಂದ.
ಟಾರ್ಚ್ ಆಗಿಲ್ಲ, ನಿಂಗೆ ಕಾಣಿಸುತ್ತೆ ಇಲ್ಲ ನೋಡು.
ಇಲ್ಲಪ್ಪ ಕರೆಕ್ಟ್ ಕಾಣಿಸತೈತಿ. ಈಗ ನಾವು ಮಧ್ಯಾಹ್ನ ಮುಂಟ್ರಿಗೆ ಹೋಗಿದ್ವಲ್ರಿ, ಅಲ್ಲಿಂದ ಬಂದ್ವಿ. ಬರುವಾಗ ಚಿಕನ್ ತೊಗೊಂಬ ಅಂತ ಹೇಳಿದೆ ನಮ್ಮ ತಮ್ಮ. ಚಿಕನ್ ತೊಗೊಂಬಂದೀವಿ. ಚಿಕನ್ ಮಾಡ್ಬೇಕಂತ್ರಿ. ನೀವು ತಿನ್ನಲ್ಲಲ್ರಿ ಅನ್ಬೋದು, ನಾವಲ್ಲ ಇಲ್ಲಿ ತಿನ್ನೋರು ತಿಂತಾರ. ನಮ್ಮ ತಮ್ಮ ಮಾಮ ನೀನ ಮಾಡು ಚಲೋ ಮಾಡ್ತೀಯ ಅಂತಂದ. ಹಾಗಾಗಿ ಹಳೇನ ಸಲುವಾಗಿ ಹಾಂ ಹಳೇನ ಸಲುವಾಗಿ ಮಾವ ಚಿಕನ್ ಮಾಡಾಕತ್ತಾರೆ. ಅಲ್ಲೈತಿ ಬ್ಲ್ಯಾಕ್ ಕಲರ್ ಕವರ್ನಾಗ.
ಹಾಂ, ಅಲ್ಲಿ ಇದ್ದಾಗ ನನ್ನ ಜೊತೆ ನಾವು ಮಾಡ್ತಿದ್ದಲ್ಲ, ಭಾಳ ಇಷ್ಟಪಡ್ತಿದ್ದೆ ರೀ. ಅವನಿಗೂ ಮಾಡಕ್ಕೆ ಬರ್ತಾವ ಈಗ ಕಲ್ತಾನ.
ಹಾಂ ಅಲ್ಲಿ
ಆದ್ರೆ ಅವ ಮನೆ ಕಟ್ಟು ಕೆಲಸ, ಆಮೇಲೆ ಬಿಸ್ನೆಸ್ ಮಾಡತ್ತಾನಲ್ರಿ, ವ್ಯಾಪಾರ ಕೆಲಸ ಒಳಗೆ ಭಾಳ ಬಿಜಿ ಆಗಿಬಿಟ್ಟಾನ. ನಾವು ಇಲ್ಲಿ ಖಾಲಿ ಇದ್ದೇವಲ್ಲ ಈಗ, ಕೇಳಾಕತ್ತಾನ ಯಾಕೋ ಮಾಡ್ಕೊಡು ಅಂತ ತೊಗೊಂಬಂದಿದ್ದೆ ರೀ. ಆ್ಯಕ್ಚುಲಿ ಇಬ್ರು ಸೇರಿ ಹೆಲ್ಪ್ ಮಾಡ್ತಾನೆ ಮಾಡಾಕಂತ ಮಾಡಿದ್ವಿ ನಾವು ಇದನ್ನ ಸಾಂಬಾರು. ಅವ್ನಿಗೆ ಕೆಲಸ ಇದ್ರೆ ಹಾಲೆಲ್ಲ ಹಿಂಡ್ಸ್ಕೊಂಬರ್ತಾನೆ, ಹಾಲು ತುಂಬಿಸ್ಕೊಂಬರಕ್ಕೆ ಹೋಗ್ತಾನೆ.
ಹೋದವನು ಒಂಬತ್ತುವರೆಗೆ ಬರ್ತಾನೆ ರೀ, ಊಟ ಟೈಮ್ ಅದು.
ಹೋದ.
ಅಷ್ಟೊತ್ತಿಂದ ಬಂದು ಮಾಡೋಕ್ಕಾಗಲ್ಲ, ಅದಕ್ಕೆ ಇವರೇ ಚಾಲು ಮಾಡ್ಯಾರ ಮಾಡ್ತೀನಿ ಅಂತೇಳಿ. ನೋಡಿರಿ ಇವತ್ತು ಅವಳೇನು ಸಲುವಾಗಿ ಮಾವ ಚಿಕನ್ ಮಾಡ್ತೀನಿ ಅಸ್ತ ಹೆಂಗೆ ಮಾಡ್ತಾರಂತ ಶೇರ್ ಮಾಡ್ಕೋತೀನಿ. ಈ ಕಡೆಗೆ ಇಲ್ಲಿ ಒಲೆ ಹಚ್ಚಾಕತೈತ್ರಿ, ಇಲ್ಲಿ ರೊಟ್ಟಿ ಮಾಡಬೇಕು.
ನೀನೇನಾರ ಇದು ವಿಡಿಯೋ ಇಟ್ಕೊಂಡೆ ಅಂದ್ರ ಇದು ಸಣ್ಣದಾಗಿ ರೊಟ್ಟಿ ಮಾಡ್ತೀರ ನೀವು ಅಂತ ನೋಡಲ್ರಿ.
ಹಾಂ ಹ್ಞೂ ಒಲೆ ಐತಲ್ಲ, ಒಲೆ ಮೇಲೆ ಮಾಡೋದು. ಒಂದು ಒಲೆ ಹಾಕೊಂಡಾರ ಇವರು ನಮ್ದು ಹಳೆ ಮನೆದು ತಂದು ಇಲ್ಲೇ ಮಾಡೋದು. ಈಗ ರೊಟ್ಟಿನ ಅಲ್ಲಿ ಒಳಗೆ ಜಾಗ ಇಲ್ಲ ಮಾಡೋಕೆ, ಒಲೆ ಇಲ್ಲಲ್ರಿ ಗ್ಯಾಸ್ ಮೇಲೆ ಮಾಡೋದೆಲ್ಲ. ಹಳ್ಳ್ಯಾಗೆಲ್ಲ ರೊಟ್ಟಿ ಗಿಟ್ಟಿ ಬ ಗ್ಯಾಸ್ ಮೇಲೆ ಮಾಡಲ್ಲ, ಗ್ಯಾಸ್ ಬೇಗ ಕಲಿಯಕೈತೆ ಅಂತೇಳಿ ಹಂಗೆ ಅಲ್ಲೇ ಮಾಡ್ಬೇಕು.
ಇಲ್ಲೇ ಕುಕ್ಕರ್
ಹ್ಞೂ ನೀರು ಇಳಿಲ್ಲ ಅಂತ ಹಾಕಿದೆ ನಾನು. ಅನ್ನ ಇಡಲೇನ ಅದ್ರಾಗ ಒಂದು ಎರಡು ಗ್ಲಾಸ್, ಒಂದು ಗ್ಲಾಸ್
ಹ್ಞೂ
ಇಲ್ಲೇ ಇಡ ಕುಕ್ಕರ್ ಮೇಲೆ.
ಹ್ಞೂ
ತೆಗಿಯತ್ ಮಮ್ಮಿ, ಟೈಮ್ ತೆಗೆತ್ ಒಂದು
ಓಪ.
ಆರು ಮುಖ್ಯ ಒಂದೆವು.
ಎತ್ತಿತ್ತ.
ಹ್ಞೂ ಇಲ್ಲ ಅಲ್ಲಿಗೆ ನಿಂತಿದ್ದು.
ಮಮ್ಮಿ ಅಜ್ಜಿ, ನಿಮ್ ಗ್ಯಾಸ್ ಭಯ ಎಲ್ಲ ನಂದು ಮೂರ್ತವ, ನಿಮ್ದು ಯಾತವ?
ಹ್ಞೂ ನಮಗೂ ಒಂದು ತಂದು ಕೊಡ್ರಿ.
ನಿಮ್ಮ ಎರಡು ಅದ ಅಂತ ನೋಡೋದು, ಮೂರು ಅದ ಅಂತವರು.
ಹ್ಞೂ ಒಂದು ತಂದು ಕೊಡ್ರಿ ನಮಗೊಂದು ಆತನ.
ಎಲ್ಲ ತವದು ಮೂರ್ತವದು.
ಅಲ್ಲ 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 ಹುಡ್ಗ, ನಮಗೊಂದು ತಂದು ಕೊಡ್ರಿ. ನೀವು ಚಾ ತಂದಿದ್ದು.
ಹತ್ತಿ ಬಾರ.
ಹಾಂ ಚಾ ಕುಡಿತೇನು ಬೇ? ಬಿಸಿ ಮಾಡೋದು ಸ್ವಲ್ಪ ಚಾ
ಅಜ್ಜಿ,
ಹ್ಞೂ
ಚಲೋ ಆಗಿತ್ತಲ್ಲ ಸೊಪ್ಪಿನ ಮೇಲೆ.
ಹತ್ತಿತ್ತಾಜ.
ಹಾಂ ಕೊಡೋ ಜಿಗುಟ ಹಾಲು ತಡಿ,
ಹತ್ತಿತ್ತು ಬಾಜ.
ಹಾಂ ಹತ್ಲಿ ಹತ್ಲಿ.
ಜಿಗುಟ್ ಇಟ್ಕೊಂಡ್ಬರ್ತೇನೆ ಹಿಟ್ಟು ಹಿಡ್ಕೊಂಡು.
ಈಗ ಇಲ್ಲಿ ಜಿಗುಡು ತೊಗೊಂಡೋಗಿ ಅಲ್ಲೇ ಕಲಸಿನ ಅದಾದ್ರಿ. ಕೊಣಮ್ಗೆ ಎಲ್ಲ ಐತಿ, ಇಟ್ಟು ಬರ್ಲೇನ?
ಅಲ್ಲೇ ಐತಿ.
ಅಲ್ಲೇ ಐತೆ. ಬರ್ರಿ, ಇವತ್ತು ನಾನು ರೊಟ್ಟಿ ಮಾಡ್ತೀನಿ.
ಮಾಡಿ.
ಅಯ್ಯ ನಾ ಮಾಡ್ದ್ನ್ಯಾ ಯಾಕೋ? ಹ್ಞೂ ಭಾರಿ ಇದ್ದಿ ಬಿಡು ನೀನು. ಏ ನಮ್ಮೂರಾಗೇನು ಮಾಡಲ್ಲ ನಾನು, ಹೆಂಗೆ ಬೇಕು ಹಂಗೆ ಕಟಕ್ ರೊಟ್ಟಿ ಸತಿ ಮಾಡ್ತೀನಿ,
ನಾನು ಅಂತೀನಿ ಬೇ ಈಗ ಸ್ವಾಡಿ
ಹ್ಞೂ
ಎಲ್ಲ ಮಾಡ್ತೀನಿ.
ನಡ ಅಂತ ರೊಟ್ಟಿ ಮಾಡ್ತಾಳ.
ನಡಂತ.
ಹಾಂ ನನಗೆ ಪೇಷಂಟ್ ಆಗೀನಿ ಅಂತ ಮಾಡಲ್ಲ ಅಷ್ಟೇ. ಈಗ ಆ ಶೆಕಿಗೆ ಮಾಡಲ್ಲ ಒಳಗೆ. ನಂಗೆ ಹಿಂಗತೆ ಹೊರಗೆ ಇವ್ರಿಗೆ ಎಷ್ಟು ಅಂದೆ, ಅಲ್ಲೇ ಒಂದು ಒಲೆ ಹಾಕ್ಕೊಡ್ರಿ ನಂಗೆ ಅಂತೇಳಿ.
ಹ್ಞೂ
ಈ ಬಿಸಿಲಂದಲ್ಲ ಬೇ, ಅಲ್ಲಿ ಕುಂದ್ರಾಕ ನೆರಳಿಲ್ಲ ನಮ್ಗೆ.
ತಗಡು ಹಾಕ್ಯಂಡ್ರ ಹ್ಞೂ ನಡೀತೈತಿ.
ಹಾಂ ನಡಿತೈತಿ. ಈಗ ನೀವು ಹಾಕಿರಲ್ಲ ಇದಕ್ಕೆ ಹಿಂಗೆ ತಗಡು ಹಾಕೊಂಡ್ರೆ ಅಲ್ಲೇ ಮಾಡ್ತೀನಿ.
ಹ್ಞೂ ಹ್ಞೂ
ಬೇಷ್ ನಿಂತು ಮಾಡೋಕ್ಕಿಂತ ಕುಂತು ಮಾಡೋದು ರೊಟ್ಟಿನ.
ಹಾಂ, ಒಟ್ಟು ಒದೇದು ಏನಾರ ಮಾಡ್ಕೆ ಹೊರಗೆ ನಿಂತಿಂದ ಕಾಲಕ್ಕೆ ಹಾಕೋತ ಮನೆ ಒಂದೇ ಹೋಕ್ಕವು.
ಹಾಂ ನಿಂತು ಕಾಲು ಹೊಕ್ಕವು.
ಮೂಕರಾಟ ಬಲ್ಲವರ್ಯಾರು? ಬೆಳ್ಳುಳ್ಳಿ ಬೆಳ್ಳುಳ್ಳಿ ಕಿಲಿ ಅವರು. ಈಗ ನೋಡಿ, ನಾನು ಚಿಕನ್ ಮಾಡಾಕತ್ತೀನಿ. ನಮ್ಮ ವ್ಲಾಗ್ ಒಳಗೆ ಚಿಕನ್ ಮಟನ್ ನಾನ್ ವೆಜ್ ಬರೋದು ಅಪರೂಪ, ಬಹಳ ವಿರಳ. ಆರು ತಿಂಗಳಿಗೊಂದು ಮೂರು ತಿಂಗಳಿಗೊಂದು ಬರ್ತಾವೆ. ಈಗ ಎಷ್ಟೋ ಒಂದು ಐದಾರು ತಿಂಗಳಿಂದ ಒಂದು ಸಲ ನಾ ಚಿಕನ್ ಮಾಡಿದ್ದೆ ಖರೆ, ಅದು ವಿಡಿಯೋ ಒಳಗೆ ಏನು ಹಿಡ್ದಿದ್ದಿಲ್ಲ. ಈಗ ನಮ್ಮ ಅಳಿಯನ ಸಂಬಂಧ ಅವ್ರ ಊರಿಗೆ ಬಂದೇನಲ್ರಿ, ನಾನು ಚಿಕನ್ ಮಾಡಾಕತ್ತೀನಿ. ಇದನ್ನು ನಾನ್ ವೆಜ್ ತಿನ್ ತಿನ್ನದೇ ಇರೋರು ಸ್ಕಿಪ್ ಮಾಡಿ ನೋಡಬಹುದು. ಅವ್ರ ಮನ್ಯಾಗ ಜಾಸ್ತಿ ಒಣ ಕೊಬ್ಬರಿ ಇರುತ್ತೆ ರೀ, ಅದನ್ನು ಒಣ ಕೊಬ್ಬರಿನ ನಾನು ಕಟ್ ಮಾಡಿ ಹಾಕಾಕತ್ತೀನಿ. ಹಸಿ ಕೊಬ್ಬರಿ ಇರಲಿಲ್ಲ, ಆದರೆ ಒಣ ಕೊಬ್ಬರಿ ಹಾಕಿದ್ರೆ ಭಾಳ ಟೇಸ್ಟ್ ಆಕತ್ತೆ ಅಂಥೇಳಿ ನಮ್ಮ ಮನೆ ಅದು ಒಣ ಕೊಬ್ಬರಿನ ಹಾಕಿ ಮಾಡು ಮಾಮ ಅಂತ ಹೇಳಿದ. ಅದ್ರ ಸಂಬಂಧ ಮಾಡತ್ತೀನಿ ನೋಡ್ರಿ. ಒಂದು ಕೆ ಜಿ ಚಿಕನ್ ತೊಗೊಂಬಂದೀನಿ, ಮಧ್ಯಾಹ್ನದಾಗ ತೊಗೊಂಬಂದಿದ್ದೆ. ಈಗ ರೊಟ್ಟಿ ಮಾಡಾಕತ್ತಾರ, ಈ ಕಡೆ ನಾವು ಚಿಕನ್ ಮಾಡಾಕತ್ತೀವಿ.
ನೋಡಿ ಫ್ರೆಂಡ್ಸ್, ನಮ್ಮ ಪಪ್ಪ ಈಗ ಚಿಕ್ ಚಿಕನ್ ಗ್ರೇವಿ ಮಾಡಕ್ ಕುಂತಾನ ಅಲ್ಲಿ ಸ್ಟೈಲ್ ಒಳಗ.
ಹ್ಞೂ
ಆಮೇಲೆ ನಮ್ಮ ಮಮ್ಮಿ ಮತ್ತೆ ಅಜ್ಜಿ ಇಲ್ಲಿ ರೊಟ್ಟಿ ಮಾಡಕ್ ಕುಂತಾರ.
ಹ್ಞೂ ಮಾಡಕ್ಕೆ ಕುಂತಾರ.
ಅಮ್ಮ ಮಾತಾಡು.
ಏನಿಲ್ಲ, ಜಗ್ಗ ಜಳ ಐತಿ. ಅನಿವಾರ್ಯ ಚಿಕನ್ ಫ್ರೈ ಮಾಡ್ತಾ ಮಾಡಾಕತ್ತಿರೋದವ್ರು. ಇವನ್ನ ಹಾಕಿ ನಿನ್ನೆ ಜಳ ಆಗೈತೆ ನೋಡಿ, ಇದು ಅವಾಗ ಅಟ್ ಗಾಳ ಹತ್ತದ ಇಲ್ಲಿ
ಹ್ಞೂ ಹ್ಞೂ ಜಗ್ಗಿದ್ದೆ ಅವಾಗ.
ಜಳ ಆಗತ್ತೆ. ತಂಪತ್ತಿರ್ಬೇಕು, ಓಪನ್ ಇರ್ಬೇಕು ಫುಲ್, ಅವಾಗ ಮಾಡ್ಬೋದು.
ಹ್ಞೂ
ಗಾಳ ಹತ್ತಿರ್ತೈತಿ.
ಮಾತಾಡು.
ಹ್ಞೂ ಆಯ್ತು, ಅಷ್ಟೇ ಆಯ್ತು ಸಾಕು.
ಪ್ಯಾನ್ ತಂದು ಹಚ್ಚಲ ಮೇಲೆ.
ಇಲ್ಲ.
ತೊ ಹಚ್ಬಿಡ, ಆತದ ಅಲ್ಲಿ ಕೆಲಸ ಇಲ್ಲ.
ನಾನು ಪ್ಯಾನ್ ಹಚ್ಕೊಂಡಿಲ್ಲ, ಕುಲ ಐತಿ ಈಚೆ ಕಡೆ ಇದಕ್ಕೆ ಇದಕ್ಕೆ ಬಾ.
ನೀ ಹಚ್ಕೊಂಡಿಲ್ಲ.
ಮತ್ತು ಅವ್ನು ಫ್ರಿಜ್ ತೆಗಿಯಂಗಿಲ್ಲ, ಈಚೆ ಕಡೆ ಕಲೆಕ್ಷನ್ ಕೊಟ್ಟಿನಿ ನಾ
ಹ್ಞೂ ಚಾರ್ ಐತಿ.
ಹ್ಞೂ ಇರ್ಲಿ ಬಿಡಾಗಲ್ಲ, ಚಾರ್ಜ್ ಇದೇ ಐತಲ್ಲ,
ಬೋರ್ಡಿಗೆ. ಅಲ್ಲಿ ಜಾಗ ಐತೆ, ಹಚ್ಚ ಹಚ್ತೀನಿ ಫೋನ್ ತೆಗೆದು.
ಒಂದು ಹೆಚ್ಚಿರ್ತೀವಲ್ಲ ಹೊರಗೆ ಹಚ್ಚಿಲ್ಲ ನಿನ್ನೆ.
ಹಚ್ಬಿಡು. ಜಗ್ಗ ಬೇಕಾಗೈತೆ, ಹಚ್ಬಿಡು.
ಅದನ್ನ ಆಗತ್ತೀನಿ, ಅದು ನೋಡ ನಾನೇ ಈಗ.
ಹ್ಞೂ ಅದಕ್ಕೆ ಅದು ರೊಟ್ಟಿ ಸಂಬಂಧ ಹೋಗಲ್ಲ.
ಮತ್ತು ನಾವು ಒಂದು ಫ್ರಿಜ್ ಮುಂದೆ ಹಾಕೋದಿಲ್ಲ, ಈಚೆ ಕಡೆ ಹಾಕೊಂಡು ಅಲ್ಲ.
ನೆಕ್ಸ್ಟ್ ಒಂದು ನಿಮಿಷ ಐತಿ.
ಹ್ಞೂ
ಫ್ಯಾನಿನ ಸಹಾಯ ಮಾಡತ್ತೀರಿ, ಯಾಕಂದ್ರೆ ಸಿಟಿ ಭಾಳ ಐತ್ರಿ ಇಲ್ಲಿ, ಹಾಗಾಗಿ ಹೊರಗೆ ಪ್ಯಾನ್ ತಂದು.
ನೀ ಕಾಣಿಸಲಿಲ್ಲ.
ಚಲೋ ನಿನ್ನ ನಿಂತ ಅನ್ನೋದನ್ನ ಹುಷಾರು.
ಹಾಂ. ಓಯ್.
ಮತ್ತೆ ಗಾಳಿ.
ಹ್ಞೂ ಬಂತು.
ಇವ್ರು ನಮ್ಮ ಬೀಗ್ರ ಮನ್ಯಾಗ ಚಿಕನ್ ಮಾಡೋದು ಭಾಳ ಕಡಿಮೆ ರೀ. ಹಿಂಗೆ ನಾವು ನಾವು ಇನ್ನೊಬ್ರು ಇವರ ಅಕ್ಕ ಅದಾರ ರೀ, ಎರಡನೇ ಅಕ್ಕ, ಅವರು ಯಜಮಾನ್ರು ತಿಂತಾರೆ, ಅವರು ನಮ್ಮ ಅಣ್ಣಾರು. ಅವ್ರು ಬಂದಾಗ ನಾವು ಹಳೆಯರು ಹೋದಾಗ ಚಿಕನ್ ಮಾಡೋದು. ಹಾಗಾಗಿ ನಮ್ಮ ಅಳಿಯ ಬಂದಾಗ ಒಂದು ಸಲ ಹೋದಾಗ ನಮಗೂ ಇಷ್ಟ ಅಲ್ಲೇ ಮಾಡ್ಕೊಂಡು ತಿನ್ನೋಕಂತ ಮಾಡಾಕತ್ತಿದ್ನಿ. ನಾವು ಸ್ಕೂಲ್ ಟೈಮ್ ಒಳಗೆ ಹಿಂಗೆ ಟೆಂತ್ ಎಲ್ಲ ಮುಗಿಸ್ದಾಗ ಆಮೇಲೆ ಹಳ್ಳಿ ಒಳಗೆ ಏನಾರು ಪಾರ್ಟಿ ಮಾಡ್ಬೇಕಂದ್ರೆ ದೋಸ್ತರೆಲ್ಲರೂ ಸೇರಿ ನೀ ಹತ್ತು ಹಾಕು, ನಾ ಇಪ್ಪತ್ತು ಹಾಕು, ನೀ ಉಳ್ಳಾಗಡ್ಡಿ ತೊಗೊಂಬಾ, ನಾ ಖಾರ ತೊಗೊಂಬಾ, ನೀ ಎಣ್ಣೆ ತೊಗೊಂಬಾ ಅಂಥೇಳಿ ಆವಾಗ ಚಿಕನ್ ಮಾಡೋದು ಕಲ್ತಿದ್ದು ನಾವು. ನಾ ಹೊರಗಡೆ ತಿಂತೀನಿ ರೀ, ಮನ್ಯಾಗ ಮತ್ತೆ ಶಿಲ್ಪ ಅಂತೂ ತಿನ್ನಂಗಿಲ್ಲಲ್ಲ. ಹಾಗಾಗಿ ಮನ್ಯಾಗ ಯಾರು ಬಂದಾಗ ನಾನು ಊರಾಗ ಇಲ್ಲಿ ಬಾಗಲಕೋಟೆ ಆದ್ರೆ ಯಾವಾಗಾರ ಒಂದು ಸಲ ಹಿಂಗೆ ಬೀಗ್ರು ಬಂದಾಗ ಮಾಡಿರ್ತೀನಿ, ಬಿಟ್ಟರೆ ಮಾಡೋದೇ ಇಲ್ಲ. ನಾ ಏನರ ಹೊರಗಡೆ ಹೋದಾಗ ತಿನ್ಕೊಂಬಂದ್ಬಿಟ್ಟಿರ್ತೀನಿ, ಫ್ರೈಗೆ ತೊಗೊಂಬಂದು.
ಈಗ ಅದ್ರ ಸಂಬಂಧ ನಮ್ಮ ಅಳಿಯ ಕಂಪ್ನಿ ಕೊಡತ್ತಾನಲ್ರಿ, ಅವ್ನ ಸಲ ಅವನ ಜೊತೆ ನಾವು ತಿಂತೀವಿ ನೋಡ್ರಿ. ಹಾಗಾಗಿ ನಾನು ಮಾಡಾಕತ್ತೀನಿ. ಇಲ್ಲಿ ಇವ್ರ ಊರಾಗ ನೆಟ್ವರ್ಕ್ ಇಲ್ಲದೆ ಕಾರಣದಿಂದ ಸ್ವಲ್ಪ ಲಾಗ್ ಲೇಟಾಗಿ ಬರಾಕತ್ತವ್ರಿ ನಮ್ಮ.
ಏನು ಬಂದ್ಬಿಟ್ಟೇನು? ನಾಳೆ ಬರ್ತಾನೆ.
ಯಾಕಂದ್ರೆ ಎಡಿಟಿಂಗ್ ಮಾಡೋದು ಎಡಿಟಿಂಗ್ ಮಾಡೋದೆಲ್ಲ ಮಾಡ್ತೀವಿ
ಇಲ್ಲ ಹೇಳ್ತು ಮಾತಾಡ್ ಇಲ್ಲ ನನ್ಗೆ.
ಹಾಕ್ಲೇ
ಖರೆ, ಇಲ್ಲ ಅಪ್ಲೋಡ್ ಆಗೋದಿಲ್ಲ ರೀ ವಿಡಿಯೋ ಜಲ್ದಿ. ಹಾಗಾಗಿ ಸ್ವಲ್ಪ ಲಾಗ್ ಲೇಟಾಗಿ ಬರತ್ತಾವ. ಒಂದೊಂದು ವಿಡಿಯೋ ಅಪ್ಲೋಡ್ ಇಟ್ಟರೆ ಎರಡು ದಿವ್ಸಕ್ಕೆ ಒಂದು ವಿಡಿಯೋ ಅಪ್ಲೋಡ್ ಆಕಾವ್ರಿ. ಹಾಗಾಗಿ ಎರಡು ದಿವಸ ಬಿಟ್ಟು ಒಂದು ವಿಡಿಯೋ ಬರ್ತೈತೆ ರೀ.
ಓದಿಸಲ್ಲ
ತಮ್ಮನೇರಿ ಹಂಗೆ
ಈಗ ನೋಡ್ರಿ, ಎಲ್ಲ ಆಯ್ತು ಅಡಿಗೆ, ರೊಟ್ಟಿ ಚಿಕನ್ ಸಾರು ಆಯ್ತು. ಈಗ ಊಟ ಕೊಡತ್ತೀನಿ ಎಲ್ರಿಗೂ.
ಟೇಸ್ಟ್ ಮಾಡಿ ಪಾಳಿದ್ರು ನಮ್ಮ.
ಹಳೆ ದೇವ್ರ ಸಲುವಾಗಿ ಮಾವ ಮಾಡಿರೋ ಚಿಕನ್ ರೀ.
ಹಾಂ, ಈಗ ಒಬ್ಬನೇ ಆಗ್ಬಿಟ್ಟೇನ್ರಿ ಫುಲ್ ಬಿಜಿ. ನಾವು ಫ್ರೀ ಇರ್ತಿದ್ದ ದೋಸ್ತರು ಕೂಡ ಹೋಗಿ ಅಲ್ಲಿ ಯಾಕಲೆ ಪಾರ್ಟಿ ಗೀಟಿ ಮಾಡ್ತಿದ್ದೆ.
ಅಲ್ಲಿ ಇಲ್ಲಿ ಮಾಡ್ಕೊಂಡ್ ತಿಂತಿದ್ರು, ಪೂರ್ತಿ ಕೆಲಸ
ಚಲೋ ಐತೆ.
ಚಲೋ ಆಗೈತಪ್ಪ, ಸೂಪರ್.
ಸೂಪರ್.
ನೀವು ಮಾಡ್ದಂಗೆ ಆಗೈತಿ.
ಹ್ಞೂ.
ಹ್ಞೂ, ನಮ್ಮ ನೂರಕ್ಕೆ ಎಷ್ಟು ಕೊಡ್ತೀಪ್ಪ ಪರ್ಸೆಂಟೇಜ್? ಎಷ್ಟು ಮಾರ್ಕ್ಸ್ ಕೊಡ್ತಿಲ್ಲ ನೂರಕ್ಕೆ?
ಯಾರು ನಾನು ನೀವ?
ನೀನ ಅವ ಅಲ್ಲ ತಿನ್ನಕತ್ತಿದ್ದ ಯಾರೀಗ?
Fifty percent.
Fifty ಪರ್ಸೆಂಟಾ ನೋಡಿರಿ, ಫಿಫ್ಟಿ ಪರ್ಸೆಂಟ್ ಆಗೈತೆ ಅಂತ ಹಾಗೆ ಹೇಳ್ತಾನೆ ರೀ. ನೂರಕ್ಕೆ ನೂರು ಆಗೈತದ ಹೇಳಿ. ನಮ್ಮ ಮಳೆ ಐವತ್ತು ಪರ್ ಮಾರ್ಕ್ಸ್ ಕೊಟ್ಟ, ನೀನು ಐವತ್ತು ತಾನ ತಿಂದಾನ.
ಸುಡ್ತಾ ಆ ಕಡೆ ಸಾರದು.
ಕುಂದ್ರ ಕುಂದ್ರಪ್ಪಾಜಿ.
ಬಾರಪ್ಪ. ನಮ್ಮ ತನ್ಮಯಿಂದ ಊಟ ಆಗೈತ್ರಿ. ಈಗ ಎಲ್ಲಾರು ಮಕ್ಕೋಗ್ಬೇಕಂದ್ರೆ ಅವಂಗ ಅಂಜಿಗೆ ಬರ್ತದೆ, ಅವ್ರ ಮಮ್ಮಿ ಎಲ್ಲ ಮಕ್ಕೊಳಂಗಿಲ್ಲವ ಈಗ. ಹಾಗಾಗಿ
ನಾಳೆ ಶಾಲೆಗೆ ಅವ್ರ ಮಮ್ಮಿನೂ ಹೋಗ್ಕತ್ತವ.
ಸಾಲಿಗೆ ನೀವು ಹೋಗ್ಬೇಕು, ಅಲ್ಲಿ ಇರ್ತೀಯಲ್ಲ.
ಎಷ್ಟು ಬರೀ ನನ್ನ ಹಚ್ಕೊಳಂಗಲ್ಲವ. ನಾವು
ಹಿಂಗೆ ನೋಡ್ಬ, ಅವ್ರು ಅವ್ನು ಬಿಟ್ಟು ಒಟ್ಟ ಇರಂಗಿಲ್ಲ, ಹಿಂದ ಹಿಂದ ಹಿಂದ.
ಶಾಲೆಗೆ ಹೋದ್ರೆ ನಿಮ್ಮ ಅವ್ವ ಕರ್ಕೊಂಡೋಕ್ಕೇನು?
ಏ ಸರಿ ಅಲ್ಲ, ಇಡ್ತೀನಿ.
ಹಾಂ ಅಂತ.
ಶಾಲೆ ಕರ್ಕೊಂಡೋಕೆ ನಿಮ್ಮ ಅವ್ವನ?
ಹ್ಞೂ
ಇಲ್ಲ. ಹ್ಞೂ, ಶಾಲೆಗೆ ಹೋಗ್ಬೇಕಪ್ಪ. ಏನು ಬಾ, ನಿನ್ನ ಕೈಲಿ ಊಟ ಮಾಡ್ಬೇಕು ನೀನು.
ನಿಂಬೆಹಣ್ಣಿಲ್ಲ.
ಸ್ನೇಹಿತರೆ, ಈಗ ನೋಡ್ರಿ ಊಟ ಮಾಡಾಕತ್ಯಾರ. ಮಸ್ತಾಗಿ ಚಿಕನ್ ಪಾರ್ಟಿ ಮಾಡಿದ್ರು ಹಳ್ಳಿ ಮನ್ಯಾಗ ಬಂದು ಹಳೆಂಗೋಸ್ಕರ ಮಾಮ ಮಾವ.
ಹ್ಞೂ
ಚಲೋ ಆಗೈತೆ ರುಚಿ ಅಲ್ಲ.
ಹ್ಞೂ
ಏನು ರೀ ಶಿಲ್ಪ ಅವ್ರೇ, ನೀವು ಹಂಗಂತಿ ಹಿಂಗಂತಿದ್ರಿ, ಇಲ್ಲೇ ಹೋಗಿ ಚಿಕನ್ ಚಿಕನ್ ಅನ್ನಕತ್ತಾರಲ್ಲ ಅನ್ಬೇಡ್ರಿ.
ಹ್ಞೂ
ಮಾಡೋರು ತಿನ್ನೋರು ಇರುವಾಗ ಜಸ್ಟ್ ವಿಡಿಯೋಸ್ ಮಾಡೇನ್ರಿ ನಾನು. ನಮ್ಮ ತನು ಬಂಗಾರಿ ಊಟ ಆಗೈತಿ.
ನಿಮ್ಮ ಮಕ್ಳ ಸಂಬಂಧ ಮಾಡಂಗಿಲ್ಲ ನಮ್ಮ ಮನ್ಯಾಗ.
ಯಾಕ?
ಇಲ್ಲಿ ಬಂದ್ರೆ ಚಿಕನ್ ತಿನ್ನಂಗಿಲ್ಲಲ್ಲ, ತತ್ತಿ ಅಷ್ಟು ತಿಂತಾಳ, ಚಿಕನ್ ತಿನ್ನಂಗಿಲ್ಲ. ಹಂಗಾಗಿ
ಜಾಸ್ತಿ ತರ್ತೀವಿ.
ಮದುವೆ ಹೆಂಗಿದ್ಲು ನೋಡು, ತಿನ್ನಿಸ್ತಾನ ಆತ.
ಹಾಂ ಅಲ್ಲೇ ತಿನ್ನಾಕ. ಹ್ಞೂ
ಹ್ಞೂ ಅಲ್ಲ, ಇಷ್ಟಪಟ್ರೆ ಏನಾದ್ರು ತಿನ್ನೋದು ಕಲಿಬೋದು, ನಾವು
ಹ್ಞೂ
ಆಕೆ ಸ್ವಂತ ತಿನ್ನಲ್ಲ,
ಇಷ್ಟಪಡಲ್ಲ.
ಹ್ಞೂ
ತಿನ್ನಿಸ್ತಾನ ಆತ. ಹಿಂಗೆ ಹಿಂಗೆ ಮಾಡಿ ಹಿಂಗೆ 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 ತೋರಿಸ್ತಾನೆ.
ಹ್ಞೂ ಇವ್ರ ಮ್ಯಾಗು ಮತ್ತೆ ತಿಂದಿದ್ದೀವಿ ಈಗ ಹುಡುಗರು ಚಲೋ ಮಾಡಿ.
ಈಗೀಗ ಕಲ್ತಾರ ಇವರು.
ನಾನು ಇವ್ರ ಅಕ್ಕಾರಿ ಶುಗರ್ ಆದ್ಮೇಲೆ ಬೈದಾಡಿದ್ಮೇಲೆ ಈಗ ತಿಂತೇನೆ ಈಗ.
ನಾವು ಈಗ ತಿನ್ನಕತ್ತೀವಿ ನೋಡ್ರಿ ಒಂದು ಮೂರು ನಾಲ್ಕು ವರ್ಷ ಆತು.
ಯಾವತ್ತು ಮಾಡಿದ್ದೆ ಗೊತ್ತಿದ್ದಿಲ್ಲ ನಮ್ಗೆ.
ಹ್ಞೂ.
ನಮ್ಮ ಮನೆಯೊಳಗೆ ಚಿಕನ್ ಅಂದ್ರೆ ಗೊತ್ತಿದ್ದಿದ್ದಿಲ್ಲ.
ಮನ್ಯಾಗ ಮಾಡೋದ ಗೊತ್ತು.
ಯಾವಾಗ ನಾ ಎರಡನೇ ಅಕ್ಕನ ತತ್ತಿ ಸಾರು, ಅದು ತಿಂಗ್ಳಿಗೊಮ್ಮೆ, ಎರಡು
ಸತ್ಯ ಸಾರ, ಬರೀ ತತ್ತಿ ಸಾರ.
ಹೇಳ್ತೀನಿ.
ಎರಡು ತಿಂಗಳಿಗೊಮ್ಮೆ, ಮೂರು ತಿಂಗಳಿಗೊಮ್ಮೆ ತತ್ತಿ ಸಾರು ಮಾಡ್ತಿದ್ವಿ ರೀ ನಾವು ಅಷ್ಟೆ. ನಮ್ಮ ಮನ್ಯಾಗ ಚಿಕನ್ ಅಂತ ಫಸ್ಟ್ ಬಂದಿದ್ದು ಅಂದ್ರೆ ನಂದು ಎರಡನೇ ಅಕ್ಕನ ಮದುವೆ ಆತಲ್ಲ ರೀ, ಅವ್ರ ಯಜಮಾನ್ರು ಬಂದಾಗ ಮಾಡಿದ್ದು ಫಸ್ಟ್. ಅಲ್ಲಿಂದ ಚಾಲು ಆತದು ಚಿಕನ್ ನಮ್ಮ ಮನ್ಯಾಗ.
ಆಕೆ ಆ ಹುಡುಗನ ಹೋಟೆಲ್ ಹೊರಗೆ.
ಹಾಂ, ಅವಾಗ.
ಒಟ್ಟು ಮಕ್ಕಳ ನಮ್ಮ ಮಕ್ಕಳು ಮಕ್ಕಳದಂಗೆ ತಯಾರು ಇರ್ಲಿ, ಒಟ್ಟು ಉಣ್ರಿ ಹ್ಞೂ ಹೆಂಗೆ ಅಂತಾರೆ ಹಂಗೆ.
ಹ್ಞೂ, ಹಾಂ ಹಾಂ, ಹಂಗೆ.
ಕಾಲು ತೆಗ್ದು ಹೋಗಿ ಹೇಳ್ತೀನಿ.
ಟೀ ಮಾಡಕ್ಕೆ ಮುಂದೆ ಅವಕಾಶ ಐತೆ, ಮತ್ತು ಹೊರಗೆ ಬಂದು ಮಾಡ್ಕೊಂಡು.
ಹ್ಞೂ.
ಹ್ಞೂ, ಅದು ಹೊರಗೆ ಮಾಡಿಸ್ತಿದ್ವಿ ರೀ, ಮನೆಯೊಳಗೆ ಮಾಡಿಸ್ತಿದ್ದಿಲ್ಲ.
ಮಮ್ಮಿ, ಆ ಆದ್ಯ ಆದ್ಯ ಅದಲ್ಲ, ಯಾವಾಗ ಚಿಕನ್ ತಿನ್ನಕ್ ಸ್ಟಾರ್ಟ್ ಮಾಡ್ಯಾರ
ಓಪ. ಹಾಂ, ಅದೇ ಅದ.
ಹುಟ್ಟಿದ
ಅವ್ರು?
ಆಕೆ ಊಟದಿಂದ ಚಾಲು ಮಾಡ.
ಮೇಲೆ ಹುಟ್ಟಿದ ಮೇಲೆ.
ಆಕೆ ಯಾವಾಗಲೂ ಕ ಸಣ್ಣಕ್ಕಿದ್ದಾಗಿನ ತಿನ್ಸ್ಯಾರ ಅವ್ರ ಮನ್ಯಾಗ, ಅವಾಗ ರೂಢಿ ಆಗೈತೆ ಆಕಿಗೆ. ನೋಡ್ರಿ ಇವತ್ತಿನ ಹಾಂ ಎಲ್ರಿಗೂ ಇವತ್ತಿನ ಲಾಗ್ ಈ ಥರ ಇತ್ತು.
ಅಲ್ಲ, ಎಲ್ರಿಗೂ.
ನಿಮಗೆಲ್ಲ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ. ಹೊಸ ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಈ ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. Thanks for watching.